ಏನಮ್ಮ ತಾಯಿ ಭುವನೇಶ್ವರಿ, ನಾವು ನಿನ್ನ ಮಕ್ಕಳೇ ತಾನೆ? ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ. ಯಾಕಮ್ಮ ನಿನ್ನ ಹೆಸರ ಮೇಲೆ ಪ್ರತಿ ವರ್ಷ 20ರಿಂದ 30 ಕೋಟಿ ಹಣ ತಿಂದು ತಿಂದು ತೇಗ್ತಾವ್ರೆ. ತಾಯಿ ಭುವನೇಶ್ವರಿ ದೇವಿ, ನಿನ್ನ ಹೆಸರು ಮ್ಯಾಲೆ ಇಷ್ಟು ಗತಿ ನಡೆಯಕಂತೈತಿ, ಇಷ್ಟು ಅನ್ಯಾಯ ನಡೆಯಕಂತೈತಿ, ನೀನೇ ಕಾಪಾಡಬೇಕು.
ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತಾಹಿನಾ ದೇವಿ ಭುವನೇಶ್ವರಿ ದೇವಿ ನಮೋಸ್ತುತೇ.
ನಾವು ನಿನ್ನ ಮಕ್ಕಳೇ ತಾನೆ? ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸ್ತಾ ಇರ್ತಕ್ಕಂತಹ ಮಹೇಶ್ ಜೋಶಿ ಅಧ್ಯಕ್ಷರು, ಅವರು ನಿನ್ನ ಮಕ್ಕಳೇ ತಾನೆ? ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ. ಯಾಕಮ್ಮ 25ರಿಂದ 30 ಕೋಟಿ ಹಣ ತಗೊಂಡು ನಿನ್ನ ಹೆಸರ ಮೇಲೆ ಪ್ರತಿ ವರ್ಷ 20ರಿಂದ 30 ಕೋಟಿ ಹಣ ತಿಂದು ತಿಂದು ತೇಗ್ತಾವ್ರೆ. ಅವರು ನಿನ್ನ ಮಕ್ಕಳೇ, ನಾವು ನಿನ್ನ ಮಕ್ಕಳೇ. 25ರಿಂದ 30 ಕೋಟಿ ರೂಪಾಯಿ ಹಣ ಕೊಟ್ಟು ಒಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಬೇಕು. ಏನಕ್ಕೆ ಮಾಡಬೇಕು? ಯುವ ಕಲಾವಿದರನ್ನ ಬೆಳೆಸಕ್ಕೆ, ಸಾಹಿತಿಗಳನ್ನ ಬೆಳೆಸಲಿಕ್ಕೆ, ಕನ್ನಡ ಜಾನಪದ ಕಲಾವಿದರನ್ನ ಬೆಳೆಸಲಿಕ್ಕೆ ಅಂತ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತೀನಿ ಅಂತ ಹೆಸರು ಹೇಳ್ಕೊಂಡು ಇದೇ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಹಾವೇರಿಯಲ್ಲಿ ಮಾಡಿದ್ರು. ಎಷ್ಟು ಅನ್ಯಾಯ ಮಾಡಿದ್ರು, ಯಾರು ಹೇಳ್ಬೇಕು? ನಾವು ಒಂದು ಪುಸ್ತಕ ಬರೆದಿದ್ದೆ, ಒಂದು ಕವನ ವಾಚನ ಮಾಡಕ್ಕೆ ನನಗೆ ಅವಕಾಶ ಕೊಡಲಿಲ್ಲ. ಪ್ರತಿಯೊಂದು ಜಿಲ್ಲೆಯಲ್ಲೂ ಕನ್ನಡ ತಾಯಿ ಭುವನೇಶ್ವರಿ ಮಂದಿರ ನಿರ್ಮಾಣ ಆಗಬೇಕು ಅಂತ 26 ದಿನ ಹೋರಾಟ ಮಾಡಿದೆ. ಕನ್ನಡ ಪರ ಹೋರಾಟಗಾರ ಅಂತೇಳಿ ಒಂದು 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 ಸ್ವಲ್ಪನೂ ಗುರುತಿಸ್ತಿಲ್ಲ. ನಾನು ರಾಜ್ಯ ಮಟ್ಟದ ಜಾನಪದ ಕಲಾವಿದ ಅದೇನಿ, ಒಂದೇ ಒಂದು ನೃತ್ಯ ಮಾಡಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಇಷ್ಟೆಲ್ಲಾ ಮಾಡಿದ ನೀನು ಮತ್ತೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಏನಕ್ಕೆ ಮಾಡೋದು? ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮಹೇಶ್ ಜೋಶಿ ಅವರು ನಿನ್ನ ಮಗನೇ ತಾನೆ, ನಾವು ನಿನ್ನ ಮಕ್ಕಳೇ ತಾನೆ? ಯಾಕೆ ನಿನ್ನ ಹೆಸರು ಹೇಳ್ಕೊಂಡಿಷ್ಟು ದುಡ್ಡು ತಿಂದು ತೇಗ್ತಾ ಇರೋದು ಅಂತ. ಅವ್ರಿಗೆ ಯಾವಾಗ ನೀನು ಬುದ್ಧಿ ಕೊಡಿಸೋದು? ಅವ್ರಿಗೆ ಯಾವಾಗ ನೀನು ಬುದ್ಧಿ ತರೋದು? ಭುವನೇಶ್ವರಿ ತಾಯಿ, ನಿನ್ನ ವಿಗ್ರಹವನ್ನು ಹೊತ್ತುಕೊಂಡು 3 ವರ್ಷ ತಿರುಗದೆ, ಮುಖ್ಯಮಂತ್ರಿ ಬೆಲೆ ಕೊಡಲಿಲ್ಲ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದವರು ಬೆಲೆ ಕೊಡಲಿಲ್ಲ, ಸಾಹಿತ್ಯ ಸಮ್ಮೇಳನ ಜೋಶಿನೂ ಬೆಲೆ ಕೊಡಲಿಲ್ಲ. ನಿನ್ನ ಹೆಸರು ಹೇಳ್ಕೊಳ್ಳೋದು, ಒಂದೆರಡು ಸ್ಟೇಜ್ ಹಾಕೋದು, ಟೆಂಟ್ ಹಾಕೊಳ್ಳೋದು, ನಿನ್ನ ಹೆಸರ ಮೇಲೆ ಊಟ ಕೊಡೋದು, ತಿನ್ನೋದು, ಆಮೇಲೆ ದುಡ್ಡೆಲ್ಲ ಹಂಚ್ಕೊಂಡು ತಿಂದು ಬಿಡೋದು. ನಿನ್ನ ಹೆಸರ ಮೇಲೆ ಮಾಡ್ತಕ್ಕಂತಹ ಅನ್ಯಾಯವನ್ನ ನೋಡಿ ನೋಡಿ ಸಾಕಾಗಿ ನಾನು ತೀರ್ಮಾನ ಮಾಡಿದ್ದೀನಿ, ಯಾರೂ ನಿನಗೆ ಈ ಮಂದಿರವನ್ನ ಕಟ್ಟದೆ ಹೋದ್ರೂ ನಾನು ಭಿಕ್ಷೆ ಬೇಡಿಯಾದರೂ ನಿನಗೆ ಒಂದು ಮಂದಿರವನ್ನ ಬರೋ ನವೆಂಬರ್ ತಿಂಗಳಲ್ಲಿ ಮಂದಿರವನ್ನ ಭಿಕ್ಷೆ ಬೇಡಿಯಾದರೂ ಕಟ್ತೀನಿ. ಅದರಲ್ಲಿ ಬಂದಂತಹ ದುಡ್ಡನ್ನ ಸರ್ಕಾರದ ಮುಖಕ್ಕೇರಿಸ್ತೀನಿ. ಈ ವಿಷಯದಲ್ಲಿ ನಾನು ಸತ್ರೂ ಚಿಂತೆ ಇಲ್ಲ, ಏನಾದರೂ ಚಿಂತೆ ಇಲ್ಲ, ಶಪಥ ಮಾಡ್ತಾ ಇದ್ದೀನಿ. 30 ಕೋಟಿ ರೂಪಾಯಿದಲ್ಲಿ ಒಂದು 10 ಕೋಟಿ ರೂಪಾಯಿದಲ್ಲಿ ಎಂತ ದೇವಸ್ಥಾನ ಕಟ್ಟಬಹುದು ನಿನಗೆ? ಕಟ್ಟಲ್ಲ ಅವರು. ಯಾಕೆ ಕಟ್ಟಲ್ಲ ಅಂದ್ರೆ ತಿನ್ನಕ್ಕೆ ದುಡ್ಡು ಸಿಗಲ್ಲ.
ಒಂದು ವರ್ಷಕ್ಕೆ ನಿನ್ನ ಹೆಸರು ಹೇಳ್ಕೊಂಡು, ಭುವನೇಶ್ವರಿ ತಾಯಿ ಕನ್ನಡ ಮಾತೆ ನಿನ್ನ ಹೆಸರು ಹೇಳ್ಕೊಂಡು ಒಂದು ವರ್ಷಕ್ಕೆ 30 ಕೋಟಿ ರೂಪಾಯಿ ಹಣವನ್ನ ತಿಂದು ತೇಗತಾವ್ರೆ. ಸಿಗಬೇಕಾದವ್ರಿಗೆ ಏನು ಸಿಗಬೇಕು ಅದು ಸಿಗ್ತಾ ಇಲ್ಲ. ಅದಕ್ಕೆ ಉದಾಹರಣೆ ನಾನೇ. ನನಗೇನು ಅವರು ಸನ್ಮಾನ ಮಾಡಲಿಲ್ಲ, ಅವಕಾಶ ಕೊಡ್ಲಿಲ್ಲ ಅಂತಲ್ಲ, ಆ ಅವಕಾಶವನ್ನ, ಆ ಸನ್ಮಾನವನ್ನ ಕರ್ನಾಟಕದ ಜನ 26 ದಿನದಲ್ಲಿ ಬಹಳಷ್ಟು ಮಾಡಿಬಿಟ್ಟಿದ್ದಾರೆ. ನನಗೆ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಆದ್ರೆ ನಮ್ಮಂತವ್ರಿಗೆ ಅವಕಾಶ ಸಿಕ್ಕಿಲ್ಲ ಅಂದ್ರೆ ಇನ್ನು ಪಾಪ ಅದರಲ್ಲೇ ಬೆಳಿಬೇಕು, ಒಂದು ಅವಕಾಶ ಬೇಕು ಅನ್ನೋ ಸಣ್ಣ ಪ್ರಮಾಣದ ಕಲಾವಿದರಿಗೆ, ಯುವ ಸಾಹಿತಿಗಳಿಗೆ ಯಾರು ಕೊಡ್ತಾರೆ? ನನಗೆ ಗೊತ್ತು, ಸತ್ರು ಇವರಿಗೆ ಬುದ್ಧಿ ಬರೋದಿಲ್ಲ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಹೆಸರು ಕೊಡು ಪ್ರತಿ ವರ್ಷ 25ರಿಂದ 30 ಕೋಟಿ ರೂಪಾಯಿ ತಿಂತಾರ. ಆ 30 ಕೋಟಿ ರೂಪಾಯಿ ಸುಮ್ಮನೆ ಅಲ್ಲೊಂದು ಟೆಂಟ್ ಹಾಕಿ, ಇಲ್ಲೊಂದು ಟೆಂಟ್ ಹಾಕಿ, ನಾಲ್ಕೈದು ರೊಟ್ಟಿ ಹಾಕಿ, ಉತ್ತರ ಕರ್ನಾಟಕದಾಗ ಮಾಡಿದ್ರ ರೊಟ್ಟಿ, ದಕ್ಷಿಣ ಕರ್ನಾಟಕದಾಗ ಮಾಡಿದ್ರೆ ಮುದ್ದಿ, ಕರಾವಳಿ ಕರ್ನಾಟಕ ಮಾಡಿದ್ರೆ ಕುಚಲಕ್ಕಿಯನ್ನ ಹಾಕೋದು, ಸ್ವಲ್ಪ ಸ್ವಲ್ಪ ದುಡ್ಡು ಖರ್ಚು ಮಾಡೋದು, ಉಳಿದ ದುಡ್ಡು ಹಂಚ್ಕೊಂಡು ತಿಂದು ಅದು ಬಿಡೋದು, ನಿನ್ನ ಹೆಸರು ಹೇಳ್ಕೊಂಡು ತಿಂದು ಬಿಡೋದು. ಅದೇ 30 ಕೋಟಿ ರೂಪಾಯಿ ಒಳಗೆ ಈ ಬಳ್ಳಾರಿ ಒಳಗೆ ನಡೆಯಕ್ಕೆ, ನಮ್ಮ ಹಾವೇರಿ ಒಳಗೆ 30 ಕೋಟಿ ರೂಪಾಯಿ ಕೊಟ್ಟು ಮಾಡಿದ್ರು. ಅದ್ರಾಗ ಒಂದು 15 ಕೋಟಿ ರೂಪಾಯಿ ಕೊಟ್ಟು ಒಂದು ದೇವಸ್ಥಾನ ಕಟ್ಟಿಬಿಟ್ಟಿದ್ರೆ, ಇನ್ನು 15 ಕೋಟಿ ರೂಪಾಯಿನ ಅದನ್ನ ಸರ್ಕಾರದ ಯಾವ್ದೊಂದು ಬ್ಯಾಂಕ್ನ್ಯಾಗ ಠೇವಣಿ ಇಟ್ಬಿಟ್ಟಿದ್ರೆ ಪ್ರತಿ ತಿಂಗಳು 15 ಕೋಟಿ 15 ಲಕ್ಷ ಬರೋದು. ಆ ದೇವಸ್ಥಾನದ ಪ್ರತಿ ವರ್ಷ ಅದೇ ದುಡ್ಡಿನಿಂದನ ಜಾತ್ರೆ ಮಾಡ್ಬೋದಾಗಿತ್ತ, ಒಂದು ಇತಿಹಾಸ ನಿರ್ಮಾಣ ಆಕಿತ್ತ. ಒಂದು ಜಿಲ್ಲೆಯೊಳಗೆ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಆದ್ರೆ ಆ ಕನ್ನಡ ಸಾಹಿತ್ಯ ಸಮ್ಮೇಳನ ಬರಕ್ ಕಾಯಕ 30 ವರ್ಷ ಬೇಕು. ಒಂದು ವರ್ಷ ಅದೇ ದುಡ್ಡನ್ನ ಅಲ್ಲಿ ಉಪಯೋಗಿಸಿ ದೇವಸ್ಥಾನ ಕಟ್ಟಿಬಿಟ್ರೆ ಪ್ರತಿ ವರ್ಷನೂ ದೇವಸ್ಥಾನ, ಪ್ರತಿ ವರ್ಷನೂ ಪೂಜೆ ಮಾಡ್ಬೋದು, ಪ್ರತಿ ವರ್ಷನೂ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಿತ್ತಲ್ಲ. ಆ ಬುದ್ಧಿ ಇವ್ರಿಗೆಲ್ಲ ಐತಿ, ಬುದ್ಧಿ ಐತಿ, ಆದ್ರ ಹಂಗ ಮಾಡಂಗಿಲ್ಲ. ಹಂಗ ಮಾಡಿಬಿಟ್ರೆ ಇವ್ರಿಗೆ ದುಡ್ಡೇ ಸಿಗಂಗಿಲ್ಲ. ಆಮೇಲೆ ಎಲ್ಲಾರು ಒಂದೊಂದು ಕಮಿಟಿ ಮಾಡ್ಕೊಂಡು ಆ ದೇವಸ್ಥಾನ ಚೆನ್ನಾಗಿ ನಡ್ಸ್ಕೊಂಡು ಹೊಂಟ್ಬಿಟ್ರೆ ಈ ಅಧ್ಯಕ್ಷರಿಗೆ ಇವ್ರಿಗೆ ಎಲ್ಲರಿಗೂ ದುಡ್ಡು ಯಾರು ಕೊಡುದು? ದುಡ್ಡು ಎಲ್ಲಿಂದ ಸಿಗ್ತೈತಿ? ತಾಯಿ ಭುವನೇಶ್ವರಿ ದೇವಿ, ನಿನ್ನ ಹೆಸರು ಮ್ಯಾಲೆ ಇಷ್ಟು ಗತಿ ನಡೆಯಕಂತೈತಿ, ಇಷ್ಟು ಅನ್ಯಾಯ ನಡೆಯಕಂತೈತಿ, ನೀನೇ ಕಾಪಾಡಬೇಕು.